ಮುಖ್ಯವಾಗಿ ಗಡಿಯಾರವನ್ನು ಉಪಯೋಗಿಸುವಂತಹ ಪದ್ಧತಿ, ಕಲರ್ ಬಂದು ಆ ಮನೆಗೆ ಸಂಬಂಧಿಸಿದಂತಹ ವಾಸ್ತು ಬಣ್ಣವಿಗೆ ಸಂಬಂಧಿಸಿದಂತೆ ಇರುತ್ತದೆ ಮತ್ತು ಆಯಾ ರಾಶಿ ನಕ್ಷತ್ರಕ್ಕೆ ಸಂಬಂಧಿಸಿದಂತಹ ಫಲಾಫಲಗಳು ಅವರ ಇಷ್ಟಾನುಸಾರವಾಗಿ ತಂದುಕೋಬಹುದು. ಎರಡನೇದಾಗಿ, ಯಾವುದೇ ಕಾರಣಕ್ಕೂ ನಿಂತು ಹೋದಂತಹ ಗಡಿಯಾರವನ್ನು ಉಪಯೋಗಿಸಲೇಬಾರದು. ಎರಡನೇದಾಗಿ, ಮೊಡಕು ಆದಂತಹ ಒಡೆದು ಹೋದಂತಹ ಗಡಿಯಾರವನ್ನು ಉಪಯೋಗಿಸಬಾರದು. ಮತ್ತು ಮನೆ ಕುಟುಂಬ ಅಂಗಳದಲ್ಲಿ ಅಂದರೆ ಹೆಬ್ಬಾಗಿಲ ಮೇಲುಗಡೆ ಯಾವುದೇ ಕಾರಣಕ್ಕೂ ಗಡಿಯಾರವನ್ನು ಉಪಯೋಗಿಸಬಾರದು. ಮತ್ತು ನೈಜ ಅಂತಂದರೆ ಆ ಕ್ಷಣದ ಈ ಎಕ್ಸಾಕ್ಟ್ ಟೈಮ್ ಅನ್ನುವಂಥದ್ದು ಏನಿರುತ್ತೋ ಆ ಸಮಯಕ್ಕಿಂತನೂ ಕೂಡ ಎರಡರಿಂದ ಮೂರು ನಿಮಿಷ ಮುಂದುಗಡೆ ನಿಮಿಷಗಳು ಇಟ್ಟು ನಾವು ಗಡಿಯಾರವನ್ನು ಉಪಯೋಗಿಸುವುದರಿಂದ ನಮಗೆ ಫಲಾಫಲಗಳು ದಕ್ಕುತ್ತವೆ. ಈ ಇಷ್ಟು ಸಂಪೂರ್ಣ ಗಡಿಯಾರದ ಮಾಹಿತಿ, ಅಂದರೆ ಸಮಯಕ್ಕೆ ನಮಗೆ ಬೇಕಾಗಿರುವಂತಹ ಎಲ್ಲ ಅಂಶಗಳನ್ನು ತಿಳಿಸಿಕೊಟ್ಟಿರುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು.